Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಆರು ಗಂಟೆ ಆಗಿದೆ ಫ್ರೆಂಡ್ಸ್. ಇವಾಗ ಅಂಗಡಿಗೆ ಹೋಗಿ ಮತ್ತು ಅಂಗಡಿ ರೂಟೀನ್, ಮನೆ ರೂಟೀನ್ ಎರಡೂ ಇರುತ್ತೆ. ಸೊ ಅಂಗಡಿಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚಾಗಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ, ಅಂಗಡಿಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಇವಾಗ ಅಷ್ಟೇ ಎದ್ದು ರೆಡಿಯಾಗಿ ನೋಡ್ತಾ ಇದ್ದೀನಿ. ಇನ್ನೂ ಕತ್ತಲೆ ಥರ ಇದೆ, ಒಂದು ಸ್ವಲ್ಪ ಮಬ್ಬು ಇದೆ. ಸೊ ಹಾಗೆ ಐದು ಮುಕ್ಕಾಲಾಗಿದೆ. ಸೊ ಬನ್ನಿ ಫ್ರೆಂಡ್ಸ್, ಅಂಗಡಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ನೋಡಿ ಫ್ರೆಂಡ್ಸ್, ಮತ್ತೆ ನೋಡಿ ಮಧ್ಯಾಹ್ನದಿಂದ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಿಗ್ಗೆಯಿಂದ ತುಂಬಾ ಕೆಲಸ ಇತ್ತು. ಸೊ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು, ಇವತ್ತು ಶನಿವಾರ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಸೊ ಆಲ್ಮೋಸ್ಟ್ ಕೆಲಸಗಳನ್ನ ಮುಗಿಸ್ಕೊಂಡಿದ್ದಾಯಿತು ಫ್ರೆಂಡ್ಸ್ ನಾನಿವಾಗ. ಸೊ ಇವಾಗ ಪಾಪು, ಸೊ ಇವಾಗ ಅಷ್ಟೇ ಊಟನ ತಿಂದು ಕೂತ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಹಾಗೆ ಪಾಪುಗೋಸ್ಕರ ಅಂಥೇಳಿ ಇನ್ನೂ ಬಂದಿಲ್ಲ, ಮನೆಗೆ ಹೋಗಿದ್ದಾರೆ. ಎಲ್ಲರೂ ಬರ್ತಾರೆ, ಇವತ್ತು ಶನಿವಾರ ಅಲ್ವಾ, ಸೊ ಎಲ್ಲರಿಗೂ ಹಾಫ್ ಡೇ ಇರೋದ್ರಿಂದ ಬೇಗ ಬಂದಿದ್ದಾರೆ. ಸೊ ಪಾಪುಗೋಸ್ಕರ ಅಂಥೇಳಿ ಆ್ಯಪಲ್ ತೊಗೊಂಡಿದ್ದೀನಿ. ಅವನಿಗೆ ತುಂಬಾ ಫೇವ್ರೇಟ್ ಆ್ಯಪಲ್ಲು. ತುಂಬಾ ಚೆನ್ನಾಗಿದೆ, ಸ್ವೀಟಾಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಒಂದು ಕೆ ಜಿ ತೊಗೊಂಡಿದ್ದೀನಿ. ಸೊ ಇವತ್ತಿಂದ ಅವನಿಗೆ ಡೈಲಿ ಆ್ಯಪಲು ಮತ್ತು ಸ್ಕೂಲ್ ಕೂಡ ಒಂದೊಂದು ಚಿಕ್ಕ ಬಾಕ್ಸಲ್ಲಿ ಹಾಕಿ ಕಳಿಸ್ತೀನಿ ಆ್ಯಪಲ್. ಇಪ್ಪತ್ತು ರೂಪಾಯಿಗೆ ಹೂವು ತೊಗೊಂಡೆ. ಎಷ್ಟೊಂದು ಹೂವು ಕೊಟ್ಟರು, ಫ್ರೆಶ್ ಆಗಿದೆ ಫ್ರೆಂಡ್ಸ್, ನೋಡ್ಬೋದು. ಇಷ್ಟೊಂದು ಫ್ರೆಶ್ ಹೂವು. ಮತ್ತು ಆ್ಯಪಲ್ ಒಂದು ಕೆ ಜಿ, ತುಂಬಾ ಚೆನ್ನಾಗಿದೆ ಆ್ಯಪಲ್ಲು. ರೆಡ್ ಕಲರ್ ಇದೆ ನೋಡಿ, ಎಷ್ಟು ರೆಡ್ ಆಗಿದೆ ಅಂತ. ನನಗೆ ಈ ಥರ ರೆಡ್ ಆಗಿರೋದು ಆ್ಯಪಲ್ ತುಂಬಾ ಇಷ್ಟ. ಮತ್ತು ಈ ಥರ ಇದ್ದರೆ ತುಂಬ ಸ್ವೀಟಾಗಿರುತ್ತೆ. ಸೊ ಹಾಗೆ ಅವನಿಗೆ ಬಂದ ಕೂಡಲೇ ಆ್ಯಪಲ್ ಕಟ್ ಮಾಡಿಕೊಡ್ತೀನಿ ಇವತ್ತು. ಹೂವು ನೋಡಿ, ಇಪ್ಪತ್ತು ರೂಪಾಯಿಗೆ ಎಷ್ಟೊಂದು ಹೂವು, ಎಷ್ಟು ಚೆನ್ನಾಗಿದೆ ಗೊತ್ತಾ? ಯೆಲ್ಲೋ ಕಲರ್ ಫುಲ್ಲು ಫ್ರೆಶ್ ಆಗಿದೆ. ಸೊ ಇವಾಗ ಅಷ್ಟೇ ಬಂದ್ವಿ ಫ್ರೆಂಡ್ಸ್ ಅಂಗಡಿಯಿಂದ. ಮನೆಯಲ್ಲಿ ಪೂರ್ತಿ ಕೆಲಸ ಆಗಿದೆ, ಬಟ್ಟೆ ಒಂದು ವಾಶ್ ಮಾಡೋದು ಬಿಟ್ಟು. ಸೊ ಅದಕ್ಕೋಸ್ಕರ ಬರ್ತಾ ಇದ್ದಂಗೆ ಫಸ್ಟು ನೀರು ಇಟ್ಕೊಂಡಿದ್ದೀನಿ. ಸ್ನಾನ ಮುಗಿಸಿ ಇವತ್ತು ಶನಿವಾರ ಪೂಜೆ ಕೂಡ ಮುಗಿಸ್ಬೇಕು. ಪೂಜೆ ಆಗೋ ಅಷ್ಟರಲ್ಲಿ ಮತ್ತು ಅಡುಗೆ ಇವತ್ತು ಕಾಳು ಹುಳಿ ಸಾಂಬಾರನ್ನ ಮಾಡಿ ಮತ್ತು ಮುದ್ದೆನ ಮಾಡ್ತೀನಿ. ಇವತ್ತಿನ ಬ್ಲಾಗ್ಸ್ನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ, ಓಕೆನಾ? ಸಿಪ್ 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 ಶಿಪ್ ಶಿಪ್. ನಾನು ಹಾಕಲ್ಲಪ್ಪ, ಹೋಗಿ ಬಟ್ಟೆ ನಿನ್ಗೆ ಯಾರು ಹಾಕ್ಸ್ಕೊ? ಏನು ನೋ, ಏನ್ ತಿಂದೆ ನೀನು ಅವಾಗ? ಅಮ್ಮ ಏನ್ ಕೊಟ್ರು ನಿನಗೆ ಕಟ್ ಮಾಡಿ?
Apple, apple.
ಏನು
Apple.
Apple ಇಷ್ಟನಾ? ನೋಡಿ. ಸೊ ಬನ್ನಿ ಫ್ರೆಂಡ್ಸ್, ಫಸ್ಟು ಇವನಿಗೆ ಓರಿಗೂ ಮತ್ತೆ ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಮತ್ತು ನಾನು ಟೀಗೆ ಇಟ್ಬಿಟ್ಟು ಇವಾಗ ನೀರು ಹಾಕ್ಬಿಟ್ಟು ಬರೋಣ ಗಿಡಕ್ಕೆ ಅಂತೇಳಿ. ಸಕ್ಕರೆ ಎಲ್ಲ ಖಾಲಿಯಾಗಿತ್ತು, ಸಕ್ಕರೆ ಎಲ್ಲ ಬ ಬಾಕ್ಸಲ್ಲಿ ಫಿಲ್ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಸ್ನಾನಕ್ಕೆ ನೀರು ಕೂಡ ಇಟ್ಟಿದ್ದೀನಿ. ಸೊ ಬಂದು ಬರ್ತಾ ಇದ್ದಂಗೆ ನೀರು ಬರ್ತಾ ಇರಲಿಲ್ಲ ಟ್ಯಾಪಲ್ಲಿ. ಸೊ ಅಷ್ಟರಲ್ಲಿ ಟೀ ಮಾಡಿಬಿಟ್ಟು ಒಂದು ಸ್ವಲ್ಪ ಇರೋ ನೀರಲ್ಲಿ ಬಿಸಿನೀರಿಗಿಟ್ಟು ಮತ್ತು ಮಿಕ್ಕಿದ ನೀರಲ್ಲಿ ನಾನು ಗಿಡಕ್ಕೆಲ್ಲ ನೀರು ಹಾಕಿಬಿಟ್ಟು ಅಲ್ಲಿ ಚೆಂಡು ಹೂವು ಅದೆಲ್ಲ ಆಗಿತ್ತಲ್ಲ, ಸೊ ಅದೆಲ್ಲ ಕಿತ್ಕೊಬರೋಣ ಅಂಥೇಳಿ ಸೊ ಹೋಗ್ತಾಯಿದ್ದೀನಿ. ಅದಕ್ಕೆ ಬರೋ ಅಷ್ಟರಲ್ಲಿ ಟೀ ಚೆನ್ನಾಗಿ ಕುದ್ದಿರತ್ತೆ, ಶುಂಠಿ ಎಲ್ಲ ಹಾಕಿ ಹೋದರೆ ಚೆನ್ನಾಗಿ ಕುದ್ದಿರತ್ತೆ ಅಂಥೇಳಿ ಸೊ ಇಟ್ಬಿಟ್ಟು ಹೋಗ್ತಾಯಿದ್ದೀನಿ. ಪಾಪು ಟೀ ಪುಡಿ ಜೊತೆ ಆಟ ಆಡ್ತಾವನೆ. ಮತ್ತು ಇವತ್ತು ಮೊಳಕೆ ಕಟ್ಟಿದ್ದು ಮತ್ತು ಹುಳಿ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಮುಂಚೆನೇ ನಾನು ಫಸ್ಟೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡು ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿತ್ತು. ಇನ್ನೊಂದು ಸ್ವಲ್ಪ ಕೆಲಸ ಇರೋದನ್ನು ಮುಗಿಸಿ ನಾನು ಪಾತ್ರೆ ಎಲ್ಲ ಜೋಡಿಸ್ಕೋಬೇಕು. ಮತ್ತು ಗಿಡಕ್ಕೆಲ್ಲ ನೀರು ಹಾಕ್ಕೊಂಡು ಸೊ ಇರೋ ಹೂವು ಮತ್ತು ಒಣಗಿ ಗಿಡದಲ್ಲೇ ಒಣಗೋಗ್ತಾಯಿತ್ತು. ಸೊ ಹಾಗೆ ಅದು ಮೂರು ಹೂವನ್ನ ಕಿತ್ಕೊಂಡೆ. ಇನ್ನೊಂದು ಹೂವು ಫುಲ್ಲು ಅಲ್ಲೇ ಫುಲ್ ಹಾಳಾಗಿತ್ತು. ಸೊ ಅಲ್ಲೇ ಹಾಕಿದ್ದೀನಿ, ಅದು ಬಂದರೆ ಬೀಜ ಬರುತ್ತೆ ಅಂಥೇಳಿ. ಸೊ ತುಂಬ ಚೆನ್ನಾಗಿ ಗಿಡಗಳು ಬರ್ತಾ ಇದೆ. ಸೊ ಇವಾಗ ಈ ಸಂಡೇ ಪಾಟ್ಗಳು ತರೋಣ ಅಂದ್ಕೊಂಡಿದ್ದೀನಿ. ಪಾಟ್ಗಳು ತಂದು ಸೊ ಬೇರೆ ಪಾಟಿಗೆಲ್ಲ ಎಕ್ಸ್ಚೇಂಜ್ ಮಾಡ್ತೀನಿ. ಸೊ ಮಣ್ಣು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಮಣ್ಣು ಕೆಮ್ಮಣ್ಣು ಇದ್ದರೆ ಚೆನ್ನಾಗಿ ಬರುತ್ತೆ ಗಿಡಗಳು. ಸೊ ಹಾಗೆ ಫ್ರೆಂಡ್ಸ್, ಮತ್ತು ಡೈಲಿ ಬರ್ತಾ ಮೊದಲ ಕೆಲಸ ನಂದು ನೀರು ಹಾಕಿಬಿಟ್ಟು ಮತ್ತೆ ಕಿಚನ್ಗೆ ಹೋಗಿ ಕಿಚನ್ ಕೆಲಸ ಮತ್ತು ಬಟ್ಟೆಗಳು ಎಲ್ಲ ಒಣಗಾಕಿದ್ವಿ. ಎರಡು ದಿವಸದಿಂದ ಬಟ್ಟೆಗಳು ಒಣಗೇ ಇರಲಿಲ್ಲ, ಚಳಿಗೆ ಬಟ್ಟೆಗಳೇ ಒಣಗ್ತಾ ಇಲ್ಲ. ಸೊ ಎಲ್ಲ ಮನೆ ಮುಂದ್ಗಡೆ ಹಾಕೊಳ್ಳೋದ್ರಿಂದ ಎಲ್ಲ ಬಟ್ಟೆನ ಎತ್ತಿಕೊಂಡು ಒಣಗಿರೋ ಒಣಗಿರೋದು, ಇನ್ನು ಒಣಗದೇ ಇರೋದು ಅಲ್ಲೇ ಫ್ಯಾನ್ ಹತ್ರ ಹಾಕಿರ್ತೀನಿ, ನೈಟೆಲ್ಲ ಒಣಗ್ಕೊಳ್ಳುತ್ತೆ. ಸೊ ಬನ್ನಿ ಎಲ್ಲ ಬಟ್ಟೆಗಳು ಎತ್ತಿಕ್ಕಿ ನಾನು ಪೂಜೆ ಮಾಡ್ಕೋತೀನಿ ಸ್ನಾನ ಮುಗಿಸಿ. ಸೊ ಪೂಜೆ ಕೂಡ ಆಯಿತು ಫ್ರೆಂಡ್ಸ್. ಇವತ್ತು ಶನಿವಾರ ಪೂಜೆ ಮಾಡಿಕೊಂಡೆ. ಸೊ ಬೆಳಿಗ್ಗೆನೇ ಅಂಗಡಿಯಿಂದನೇ ಹೂವನ್ನು ತಗೊಂಬಂದುಬಿಡ್ತೀನಿ. ಸೊ ನೋಡ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆನ ಮಾಡ್ಕೋತೀನಿ ಫಸ್ಟು. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಪೂಜೆ ಆಯಿತು. ಇವಾಗ ಬೇಗ ಬೇಗನೆ ಹೋಗಿ ಹುಳಿ ಸಾರನ್ನ ಮಾಡ್ಕೊಂಡ್ಬಿಡ್ತೀನಿ. ಸೊ ದೊಡ್ಡ ಕುಕ್ಕರಲ್ಲೇ ಮಾಡಬೇಕು ಇವತ್ತು, ಚಿಕ್ಕ ಕುಕ್ಕರೇನೋ ವಿಜಿಲೇ ಬರ್ತಾಯಿಲ್ಲ, ಅನ್ನಕ್ಕೆ ಇಟ್ಟಿದ್ದೆ. ಮತ್ತು ಅದನ್ನು ವಿಜಿಲ್ ತೆಗೆದು ಮತ್ತೆ ಸಪ್ರೇಟಾಗಿ ಬೇಯಿಸ್ಕೊಂಡೆ. ಇನ್ನೊಂದು ಹೊಸ ಕುಕ್ಕರ್ ಇದೆ, ಸೊ ಅದನ್ನು ನಾಳೆ ನಾಡಿದ್ದು ತೆಗಿಯೋಣ. ಇವಾಗ ಹೆಂಗೋ ಮಾಡಿಬಿಟ್ಟಿದ್ದೀನಿ ಸಾರು, ಅಂದರೆ ಅಡುಗೆ ಎಲ್ಲ ಮಾ ಅನ್ನ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಇನ್ನೊಂದು ಕುಕ್ಕರ್ ಇದೆ, ಅದರಲ್ಲಿ ಸಾಂಬಾರು ಇವತ್ತು ನಾಳೆ ಆಗೋ ಥರ ಮಾಡ್ಕೊತೀನಿ. ಸೊ ನೋಡಿ, ಪೂಜೆ ಆಗಿಬಿಟ್ರೆ ನನಗೆಲ್ಲ ಕೆಲಸ ಆಯಿತು, ಸಮಾಧಾನ ಆ ಥರ ಅನಿಸುತ್ತೆ. ಸೊ ಬನ್ನಿ ಇವಾಗ ಬೇಗ ಬೇಗನೆ ಅಡುಗೆನ ಮುಗಿಸ್ಕೊ. ಸೊ ಇವತ್ತು ಹುಳಿ ಸಾರು ಮಾಡೋದಕ್ಕೆ ನೋಡಿ ಕಾಳು ನಾನು ಮೊಳಕೆ ಕಟ್ಟಿರೋಂಥ ಹೆಸರು ಕಾಳು ಮತ್ತು ಕಡಲೆಕಾಳು ತೊಗೊಂಡಿದ್ದೀನಿ. ಸೊ ಇದು ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ದು ಅರ್ಧ ಗಂಟೆ ಆಯಿತು ನಾನು ಆಚೆ ಇಟ್ಟು ಇಷ್ಟಿಕ್ಕೊಂಡು. ಸೊ ನಾಳೆ ನಾಡಿದ್ದಿನ ಮಾಡ್ಕೊಳ್ಳೋಣ, ಇಲ್ಲ ದೋಸೆಗೆ ಯೂಸ್ ಮಾಡೋಕ್ಕೆ ಬರುತ್ತೆ ಅಂಥೇಳಿ ಇನ್ನು ಇಷ್ಟು ಮಿಕ್ಕಿಸ್ಕೊಂಡಿದ್ದೀನಿ. ಇದನ್ನು ಫ್ರಿಜ್ಜಲ್ಲಿ ಎತ್ತಿಕೊಡ್ತೀನಿ.
ಸೊ ಕಾಳೆಲ್ಲ ವಾಶ್ ಮಾಡಿ ಇಲ್ಲಿ ಪಕ್ಕಕ್ಕೆ ಎತ್ತಿಕೊಂಡಿದ್ದೀನಿ. ಮತ್ತು ಮಸಾಲೆ ಬಂದು ನಾನು ಒಂದು ದಪ್ಪ ಟೊಮೊಟೊ, ಒಂದು ಸ್ವಲ್ಪ ಧನಿಯಾ, ಜೀರಿಗೆ, ಒಂದೆರಡು ಚಕ್ಕೆ, ಒಂದೆರಡು ಮೆಣಸು, ಸ್ವಲ್ಪ ಒಂದು ನಾಲ್ಕೈದು ಕಾಳು ಕಡಲೆಪಪ್ಪು, ಅರ್ಧ ಈರುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಒಂದಿಷ್ಟು ಇಷ್ಟು ತೊಗೊಂಡಿದ್ದೀನಿ, ಕೊತ್ತಂಬರಿ, ಹಸಿ ಕೊಬ್ಬರಿ. ಇಷ್ಟನ್ನೇ ಫಸ್ಟ್ ಇದಷ್ಟು ಹಸಿ ಖಾರನ ರುಬ್ಕೊಂಬರ್ತೀನಿ. ನುಣ್ಣಗೆ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ಒಂದು ಕುಕ್ಕರಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, ಕರಿಬೇವು, ಒಂದೇ ಒಂದು ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ. ಸೊ ಇದು ಫ್ರೈ ಆಗ್ತಾ ಇದ್ದಂಗೆ ನಾವು ರುಬ್ಬಿರೋಂಥ ಖಾರನ ಸೇರಿಸ್ಕೋತೀನಿ. ಫಸ್ಟು ಕಾಳುಗಳನ್ನ ಸೇರಿಸ್ಕೊಳ್ಳೋಣ. ಅಚ್ಚ ಖಾರದ ಪುಡಿ, ಅರಶಿನ ಪುಡಿ. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಒಳ್ಳೆ ಕಲರ್ ಬರುತ್ತೆ ಅದಕ್ಕೋಸ್ಕರ. ಮತ್ತು ಒಂದು ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಆವಾಗ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ಸೊ ರುಬ್ಬಿರೋಂಥ ಖಾರನ ಸೇರಿಸ್ಕೋತೀನಿ. ಸೊ ಒಂದು ಐದು ನಿಮಿಷ ಎಣ್ಣೆಯಲ್ಲೇ ಬಾಡಿಸ್ಕೋಬೇಕು. ನಾವು ಮಸಾಲೆ ಯಾವುದು ಎಲ್ಲ ಹಸಿದೇ ಹಾಕಿರೋದ್ರಿಂದ. ಸೊ ಇದನ್ನು ಒಂದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ನೀರು ಎಷ್ಟು ಬೇಕು ನೋಡಿಕೊಂಡು, ಸೊ ಗ್ರೇವಿ ಬೇಕಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಸಾಂಬಾರು ಪುಡಿ ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ಬದನೆಕಾಯಿ, ಆಲೂಗಡ್ಡೆ ಕೂಡ ಸೇರಿಸ್ಕೋಬೋದು. ಮತ್ತು ನಾನು ನೀರು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ನೀರು ಹಾಕ್ತೀನಿ ಸಾಕು, ಯಾಕಂದರೆ ಗಟ್ಟಿ ನನಗೆ ಸಾರು ಬೇಕು. ನೀವು ಇನ್ನೂ ಸ್ವಲ್ಪ ನೀರು ನೀರು ಥರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದ್ಸರಿ ಕ್ಲ ಕಲಿಸ್ಬಿಟ್ಟು ವಿಜಿಲ್ ಒಂದು ಎರಡು ವಿಜಿಲ್ ಆದರೆ ಸಾಕಿದು ಚೆನ್ನಾಗಿ ಬೆಂದಿರತ್ತೆ. ಅವಾಗ ಸೂಪರಾಗಿರೋ ಸಾಂಬಾರಾಗುತ್ತೆ. ಇದು ಸಾರು ಆಗೋ ಅಷ್ಟರಲ್ಲಿ ನಾನು ಈ ಕಡೆ ಮುದ್ದೆನ ಮಾಡ್ಕೋತೀನಿ. ಸೊ ಬನ್ನಿ ಕ್ಯಾಪ್ನ ಹಾಕ್ಬಿಡೋಣ. ಒಂದು ಮುದ್ದೆ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಇಲ್ಲಿ ಸಾರು ಕೂಡ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಾಗಿದೆ ಸಾಂಬಾರು ಅಂದರೆ ಗ್ರೇವಿ ತುಂಬಾ ಟೇಸ್ಟಿಯಾಗಿ. ನೋಡಿ ಎಣ್ಣೆ ಹೆಂಗೆ ತೇಲ್ತಾ ಇದೆ, ಅಷ್ಟು ರುಚಿಯಾಗಿ ಆಗಿದೆ. ಸೊ ಎರಡೇ ಎರಡು ವಿಜಿಲಲ್ಲಿ. ಸೊ ನೋಡಿ ಫ್ರೆಂಡ್ಸ್, ನಿಮಗೆ ಮುದ್ದೆಗೆ ಮತ್ತು ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಊಟನ ಮಾಡೋಣ ಇವಾಗ. ಬಿಸಿ ಬಿಸಿ ಮುದ್ದೆಗೆ ಕಾಳು ಹುಳಿ ಸಾರು ರೆಡಿ. ಕಾಳು ಗ್ರೇವಿ ಗಟ್ಟಿಯಾಗಿ ಮಾಡಿದ್ದೀನಿ ನಾನು. ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದಾಗಿತ್ತು. ಓಕೆ,
ಹ್ಞೂ ಓಕೆ, ಬನ್ನಿ ಬನ್ನಿ ಬನ್ನಿ, ಇಲ್ಲೇ ಬನ್ನಿ.
ಬನ್ನಿ ಊಟ ಮಾಡೋಣ. ಇದು ಟೊಮಾಟೊ ಮತ್ತು ಕಡಲೆ ಹಿಟ್ಟಿನ ಫೇಸ್ ಪ್ಯಾಕ್ನ ಮಾಡ್ಕೋತಾ ಇದ್ದೀನಿ. ಸೊ ಹೇಗೆ ಅಡುಗೆ ಮಾಡ್ತಾನೆ ಟೊಮಾಟೊ ಪ್ಯೂರಿ ಏನು ಸಿಕ್ತೋ, ಸೊ ಅದನ್ನು ವೇಸ್ಟ್ ಮಾಡ್ದಿರ ನಾನು ಸೊ ಕಡಲೆ ಹಿಟ್ಟು ಮತ್ತು ಟೊಮಾಟೊ ಎರಡನ್ನ ಬಳಸಿ ಒಂದು ಫೇಸ್ ಪ್ಯಾಕ್ ತುಂಬಾ ನ್ಯಾಚುರಲ್ ಆಗಿ ಫೇಸ್ ವೈಟ್ನಿಂಗ್ ಮಾಡುತ್ತೆ ಮತ್ತು ಫೇಸ್ ಟ್ಯಾನ್ ಎಲ್ಲ ರಿಮೂವ್ ಮಾಡುತ್ತೆ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿರುತ್ತೆ ಟೊಮಾಟೊ ಪ್ಯೂರಿ. ಸೊ ತುಂಬಾ ಯೂಸ್ ಮಾಡ್ತಾರೆ ಫೇಸ್ಗೆ ಎಲ್ಲ ಕ್ರೀಮ್ ಮಾಡೋದಕ್ಕೆ. ಸೊ ಪ್ರತಿಯೊಂದಿಗೂ ತುಂಬಾ ಯೂಸ್ಫುಲ್ ಇದೆ ಟೊಮ್ಯಾಟೊ ಪ್ಯೂರಿಯಿಂದ. ಸೊ ನಮ್ಮ ಸ್ಕಿನ್ ಏನಿದೆ ಬ್ರೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಬನ್ನಿ, ನಾನು ಪ್ಯಾಕ್ನ ಯೂಸ್ ಮಾಡಿ ಅಪ್ಲೈ ಮಾಡ್ತೀನಿ ನೋಡಿ. ಫುಲ್ಲು ಈ ರೀತಿ ಪ್ಯೂರಿಯಾಗಿ ಮಾಡಿಕೊಂಡು ಮಸಾಜ್ ಮಾಡಿಕೊಂಡು ಮತ್ತು ಪ್ಯಾಕ್ನ ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ವಾಶ್ ಮಾಡಿಕೊಂಡ್ರೆ ಆಯಿತು. ಸೊ ಇಲ್ಲಿ ನಾನು ಕುಕ್ಕರ್ಗೆ ಇಟ್ಟಿದ್ದೀನಲ್ವ, ಸೊ ವಿಜಿಲ್ ಹಾಕೋದಕ್ಕೆ ಕ್ಲೀನಾಗಿ ಮುಖನ ವಾಶ್ ಮಾಡಿರಬೇಕು. ಸೊ ನನ್ನ ಮುಖ ಕ್ಲೀನಾಗಿ ವಾಶ್ ಆಗಿದೆ ಅವಾಗೇನೆ. ಸೊ ಈ ರೀತಿ ಮಸಾಜ್ ಮಾಡ್ತಾ ಮಾಡ್ತಾನೆ ನಾವು ಫೇಸು ಆಮೇಲೆ ಲಾಸ್ಟಲ್ಲಿ ಅಪ್ಲೈ ಮಾಡ್ಕೋಬೇಕು ಚೆನ್ನಾಗಿ ಒಂದು ಹತ್ತು ನಿಮಿಷ. ಮತ್ತು ಆಮೇಲೇನು ಅಷ್ಟೇ ವಾಶ್ ಮಾಡಬೇಕಂದ್ರೆ ಕ್ಲೀನಾಗಿ ಹಿಂಗೆ ಮಸಾಜ್ ಮಾಡ್ತಾ ಮಾಡ್ತಾನೆ ರಿಮೂವ್ ಮಾಡ್ಕೋಬೇಕು. ಸೊ ಆದಷ್ಟು ವಾಶ್ರೂಮಲ್ಲಿ ಮಾಡಿಕೊಂಡ್ರೆ, ಯಾಕಂದರೆ ಇದೆಲ್ಲ ಪ್ಯೂರಿ ಎಲ್ಲ ಬೀಳ್ತಾ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಮಸಾಜ್ ಮಾಡಿದ್ದೀನಿ. ಸೊ ಇವಾಗ ಒಂದು ದಪ್ಪ ಲೇಯರ್ ಆಗಿ ನಾವು ಈ ಥರ ಪೇಸ್ಟ್ನ ಅಪ್ಲೈ ಮಾಡಿ ಒಂದು ಹತ್ತರಿಂದ ಒಂದು ಇಪ್ಪತ್ತು ನಿಮಿಷ ಹಾಗೆ ಡ್ರೈ ಆಗಿ ಹೋಗ್ಬಿಟ್ಟು ಮತ್ತು ತಣ್ಣೀರಾಗಿ ತಣ್ಣೀರಿಂದ ವಾಶ್ ಮಾಡ್ಕೊಂಡ್ರೆ ಬೆಸ್ಟು. ತಣ್ಣೀರಿಂದ ವಾಶ್ ಮಾಡ್ಕೋತೀನಿ. ತುಂಬಾ ಚೆನ್ನಾಗಿ ಮುಖನ ಕ್ಲೀನ್ ಮಾಡುತ್ತೆ ಫ್ರೆಂಡ್ಸ್ ಇದು. ಮತ್ತು ಆ ವಾಶ್ ಮಾಡುವಾಗ ಕೂಡ ಅಷ್ಟೇ ನಿಧಾನಕ್ಕೆ ಮಸಾಜ್ ಮಾಡ್ತಾ ಮಾಡ್ತಾನೆ ರಿಮೂವ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಇನ್ನೂ ಒಂದಿಷ್ಟು ಮಿಕ್ಕಿದೆ, ನನ್ನ ಕೈ ಕೂಡ ಮಸಾಜ್ ಮಾಡ್ತಾ ಆಮೇಲೆ ಅಪ್ಲೈ ಮಾಡ್ಕೋತೀನಿ. ಸೊ ನಾನು ವಿಡಿಯೋ ಮಾಡ್ತಾ ಮತ್ತು ಹ್ಯಾಂಡಿಗೆ ಪ್ಯಾಕು ಸೊ ಅದೆಲ್ಲ ಯೂಸ್ ಮಾಡೋಕ್ಕಾಗಲ್ಲ ಅಂಥೇಳಿ ಬರೀ ಫೇಸ್ ಪ್ಯಾಕ್ನೇ ಮಾತ್ರ ತೋರಿಸ್ತಾ ಇರ್ತೀನಿ ನಾನು. ಸೊ ಅಷ್ಟೇ, ಇದು ಒಣಗಲಿ ಚೆನ್ನಾಗಿ. ಸೊ ಓಕೆ ಫ್ರೆಂಡ್ಸ್, ಇದು ಚೆನ್ನಾಗಿ ಒಣಗಲಿ, ಮತ್ತು ಆಮೇಲೆ ನಾನು ಒಣಗಿದ ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫೇಸ್ ಪ್ಯಾಕಿಗೆ ಅಪ್ಲೈ ಮಾಡಿ ಇಪ್ಪತ್ತು ನಿಮಿಷ ಆಯಿತು ನೋಡಿ, ಚೆನ್ನಾಗಿ ಡ್ರೈ ಆಗಿದೆ. ಇವಾಗ ಮಸಾಜ್ ಮಾಡ್ತಾನೆ ರಿಮೂವ್ ಮಾಡ್ಕೋತೀನಿ ನಾನು. ನೋಡಿ, ವಾಶ್ ಮಾಡಿದ್ದೀನಿ ಮುಖ ಫುಲ್ಲು. ಸೊ ನೋಡ್ಬೋದು ನೀವೇನೆ ಎಷ್ಟು ಕ್ಲೀನ್ ಆಯಿತು. ಸೊ ನೋಡಿ ಫ್ರೆಂಡ್ಸ್, ಕ್ಲೀನಾಗಿ ಫೇಸ್ ವಾಶ್ನ ಮಾಡಿಕೊಂಡು ಫುಲ್ಲು ಡ್ರೈ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ನೋಡ್ಕೊಳ್ಳೋಣ ನೋಡಿ ಫೇಸ್ ಎಷ್ಟು ಕ್ಲೀನಾಗೈತು ಅಂತೇಳಿ. ಸೊ ಟೊಮಾಟೊ ಮತ್ತು ಕಡಲೆ ಹಿಟ್ಟು ಎರಡದ್ದೇ ಪ್ಯಾಕ್ನ ಯೂಸ್ ಮಾಡಿದ್ದೆ. ತುಂಬಾ ಸಾಫ್ಟಾಗಿ ಸ್ಕಿನ್ ಕೂಡ ಅಷ್ಟೇ ತುಂಬಾ ಸ್ಮೂತಾಗಿ ತುಂಬಾ ಚೆನ್ನಾಗಾಗುತ್ತೆ. ತುಂಬಾ ಒಳ್ಳೆ ಮಾಯ್ಶ್ಚರೈಸ್ ಮಾಡುತ್ತೆ ನಮಗೆ ಸ್ಕಿನ್ ಕಡಲೆ ಹಿಟ್ಟು ಮತ್ತು ಟೊಮಾಟೊ. ನೋಡಿ ಎಷ್ಟು ನೈಸಾಗಾಯಿತು ಅಂಥೇಳಿ. ಹ್ಞೂ ಮುದ್ದೆ ಸೂಪರ್ ಆಗಿದೆ ಮುದ್ದೆ ಮತ್ತು ಸಾರು. ನಾಳೆಗೂ ಆಗುತ್ತೆ ನನಗೆ ಅದು ಗ್ರೇವಿ, ಚಪಾತಿಗೆಲ್ಲನೂ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಫಸ್ಟ್ ಊಟನ ಮುಗಿಸ್ಬಿಟ್ಟು ಬರ್ತೀನಿ. ಸೊ ಓಕೆ ಫ್ರೆಂಡ್ಸ್, ಇವಾಗ ಊಟ ಕೂಡ ಮುಗಿಸ್ಕೊಂಡ್ವಿ, ಇನ್ನೇನು ಮಲ್ಕೊಳ್ಳೋಣ ಅಂಥೇಳಿ. ಸೊ ಊಟ ಮಾಡಿದ ಕೂಡಲೇ ನಮ್ಮಲ್ಲಿ ನಿದ್ದೆ ಬಂದುಬಿಡುತ್ತೆ. ಸೊ ಬೇಗ ಮತ್ತೆ ಬೆಳಿಗ್ಗೆ ಏಳಬೇಕಲ್ವ. ಸೊ ಹಾಗಾಗಿ ಇವತ್ತಿನ ಬ್ಲಾಗ್ಸ್ನ ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ಜೊ ರೂಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಈ ಬ್ಲಾಗ್ ನಿಮಗೆ ನನ್ನ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್. ಬನ್ನಿ ಫ್ರೆಂಡ್ಸ್, ಊಟನ ಮುಗಿಸ್ಕೊಂಡು ಮತ್ತೆ ಆಮೇಲೆ ಬಟ್ಟೆ ಮಿಷಿನ್ಗೆ ಹಾಕಿದ್ದೀವಿ. ಫಸ್ಟು ಊಟ ತಿಂದ್ಬಿಟ್ಟು ಬರೋಣ. ಪಾಪುಗೆ ತಿನ್ನಿಸಿದ್ದೀನಿ, ಅವಾಗೆ ರೈಸ್ ಮಾಡಿದ್ದೆ ನಾನು.
ಲಾ.
ನೋಡಿ ಮಿಷಿನಲ್ಲಿ ಬಟ್ಟೆ ಹಾಕಿದ್ದಾರೆ. ಎಷ್ಟು ಬಟ್ಟೆ ಹಾಕಿರೋದು? ಒಂದು ಹನ್ನೊಂದು ಬಟ್ಟೆನಾ? ಹನ್ನೊಂದು ಬಟ್ಟೆ ಅಂತೆ. ನಾವೇ ನೀರು ತುಂಬಿಸಿ ಅದನ್ನು ಮತ್ತೆ ಪೈಪಲ್ಲಿ ನೀರು ಹೋಗದೆ ಇರೋ ಹಂಗೆ ನೋಡಿ ಹಿಂಗೆ ಒಂದೊಂದೇ ಬಟ್ಟೆಗಳನ್ನ ಹಾಕ್ಕೋಬೇಕು. ಅದು ಹಾಕಬೇಡ. ನೋಡಿ ಹೆಂಗೆ ಮಿಕ್ಸಿ ತಿರುಗ್ತಾ ಇದೆ ಮಿಕ್ಸಿ.
ಹ್ಮ್ ચાલો, વીટીમાં વ્હાઈટ.